ಸ್ನೇಹಿತರೆ, ವಿಡಿಯೋ ನೋಡ್ತಿರುವಂತಹ ಎಲ್ಲರಿಗೂ ಕೂಡ ನಮಸ್ಕಾರ. ಮಹಿಳೆಯರಿಗೆ fashion designing ಹಾಗೇನೆ tailoring ತರಬೇತಿಯನ್ನ ಉಚಿತವಾಗಿ rudset ಸಂಸ್ಥೆಯಿಂದ ಕೊಡ್ತಾ ಇರುವಂತದ್ದು. ಯಾರೆಲ್ಲ ಈ ಒಂದು fashion designing ಹಾಗೇನೆ tailoring ತರಬೇತಿಯನ್ನ ಪಡಿಬಹುದು, ತರಬೇತಿ ಯಾವಾಗ್ಲಿಂದ ಸ್ಟಾರ್ಟ್ ಆಗುತ್ತೆ, ದಾಖಲೆಗಳು ಏನೇನ್ ಬೇಕು, ಅರ್ಜಿ ಸಲ್ಲಿಸೋದು ಹೇಗೆ ಮತ್ತೆ ಕೊನೆಯ ದಿನಾಂಕ ಯಾವಾಗ, ಎಲ್ಲದ್ರ ಬಗ್ಗೆನೂ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಉಚಿತವಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ. ಇದರಿಂದ ನಾನ್ ಮಾಡೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ಸ್ ನಿಮ್ಗೆ ಬರುತ್ತೆ. ಹಾಗೇನೆ ಈ ವಿಡಿಯೋಗೆ ಒಂದು ಲೈಕ್ ಅನ್ನು ಕೊಡಿ ಸ್ನೇಹಿತರೆ. ಓಕೆ ಸ್ನೇಹಿತರೆ, ಧರ್ಮಸ್ಥಳ ಮಂಜುನಾಥೇಶ್ವರ ಶಿಕ್ಷಣ ಟ್ರಸ್ಟ್ ಮತ್ತು ಕೆನರಾ ಬ್ಯಾಂಕ್ ಇವರಿಬ್ಬರ ಒಂದು ಸಹಯೋಗದಲ್ಲಿ rudset ಸಂಸ್ಥೆಯಿಂದ ಮಹಿಳೆಯರಿಗೆ ಉಚಿತವಾಗಿ fashion designing ಮತ್ತೆ tailoring ತರಬೇತಿಯನ್ನ ಕೊಡ್ತಾ ಇದ್ದಾರೆ. ಮಹಿಳೆಯರಿಗೆ ಮಾತ್ರ, ಮಹಿಳೆಯರು ಈ ಒಂದು ತರಬೇತಿಗೆ ಅರ್ಜಿಯನ್ನ ಸಲ್ಲಿಸಬಹುದು. ಸೊ ಈ ಒಂದು training ಉಚಿತವಾಗಿರುತ್ತೆ, ಹಾಗೇನೆ ಒಂದು ತಿಂಗಳ ಕಾಲ ಇರುತ್ತೆ, ಅಂದ್ರೆ ಮೂವತ್ತು ದಿನಗಳ ಕಾಲ ಈ ಒಂದು training ಇರುತ್ತೆ. ಹಾಗಾದ್ರೆ ಈ ಒಂದು ತರಬೇತಿ ಯಾವಾಗ್ಲಿಂದ ಸ್ಟಾರ್ಟ್ ಆಗ್ತಾ ಇದೆ ಅಂತ ನೋಡೋದಾದ್ರೆ ಮುಂದಿನ ತಿಂಗಳ ಆಗಸ್ಟ್ ಒಂದನೇ ತಾರೀಕಿನಿಂದ ಈ ಒಂದು ತರಬೇತಿ ಶುರು ಆಗ್ತಾ ಇದೆ. ಹಾಗಾದ್ರೆ ಮಹಿಳೆಯರು ಉಚಿತವಾಗಿ fashion designing ಹಾಗೇನೆ tailoring ತರಬೇತಿಯನ್ನ ಪಡಿಬೇಕು ಅಂತಂದ್ರೆ ಅರ್ಜಿಯನ್ನ ಸಲ್ಲಿಸೋದಕ್ಕೆ ಏನೆಲ್ಲ ಅರ್ಹತೆಗಳು ಇರಬೇಕು ಅಂತ ಅನ್ನೋದಾದ್ರೆ, ಮೊದಲನೇದಾಗಿ ಹದಿನೆಂಟರಿಂದ ನಲವತ್ತೈದು ವರ್ಷದ ಒಳಗಡೆ ಇರಬೇಕಾಗುತ್ತೆ. ಮತ್ತೆ ಎರಡನೇದಾಗಿ kannada ಭಾಷೆ ಏನಿದೆ ಆ kannada ಭಾಷೆಯನ್ನ ಓದೋದಿಕ್ಕೆ ಮತ್ತೆ ಬರೆಯೋದಕ್ಕೆ ಬರಬೇಕು. ಇನ್ನು ನೆಕ್ಸ್ಟ್ ನರೇಗಾ ಕಾರ್ಡ್ ಇರ್ಬೇಕಾಗುತ್ತೆ. ನಿಮ್ಗೆಲ್ಲ ನರೇಗಾ ಕಾರ್ಡ್ ಅಂದ್ರೆ ಗೊತ್ತಿರುತ್ತೆ, ನರೇಗಾ ಕಾರ್ಡ್ ಇರ್ಬೇಕಾಗುತ್ತೆ. ಅಥವಾ ನಿಮ್ಮ ಹತ್ರ ಬಿ ಪಿ ಎಲ್ ಕಾರ್ಡ್ ಇದ್ರು ಕೂಡ ನಡೆಯುತ್ತೆ. ಸೊ ನಿಮ್ಮ ಹತ್ರ ನರೇಗಾ ಕಾರ್ಡ್ ಇಲ್ಲ ಅಥವಾ ಬಿ ಪಿ ಎಲ್ ಕಾರ್ಡ್ ಇಲ್ಲ ಅಂತಂದ್ರೂ ಕೂಡ ನೀವು ಅರ್ಜಿಯನ್ನ ಸಲ್ಲಿಸಬಹುದು, ಯಾವುದೇ ರೀತಿ ತೊಂದರೆ ಇಲ್ಲ. ಆದ್ರೆ ನರೇಗಾ ಕಾರ್ಡ್ ನರೇಗಾ ಕಾರ್ಡ್ ಇದ್ದಂತವ್ರಿಗೆ ಮತ್ತೆ ಬಿ ಪಿ ಎಲ್ ಕಾರ್ಡ್ ಇದ್ದಂತವ್ರಿಗೆ ಫಸ್ಟ್ ಪ್ರಿಫರೆನ್ಸ್ ಅನ್ನ ಕೊಡ್ತಾರೆ, ಮೊದಲ ಆದ್ಯತೆಯನ್ನು ಇವ್ರಿಗೆ ಕೊಡ್ತಾರೆ. ಸೊ ನೀವು ಇಲ್ಲ ಅಂತಂದ್ರೂ ಕೂಡ ನೀವು ಆ ಅರ್ಜಿಯನ್ನ ಸಲ್ಲಿಸಬಹುದು, ಯಾವುದೇ ರೀತಿ ತೊಂದರೆ ಇರೋದಿಲ್ಲ. ಇನ್ನೊಂದು ಬೆನಿಫಿಟ್ ಏನಪ್ಪಾ ಅಂತಂದ್ರೆ, ಇಲ್ಲಿ ನಿಮ್ಗೆ ಉಚಿತವಾಗಿ ತರಬೇತಿ ಕೊಡುವುದರ ಜೊತೆಯಲ್ಲಿ ನಿಮ್ಗೆ ಊಟ ಮತ್ತೆ ವಸತಿ ಉಚ್ ಇದು ಕೂಡ ಉಚಿತವಾಗಿರುತ್ತೆ. ನಿಮ್ಗೆ ಅಲ್ಲೇ ಹಾಸ್ಟೆಲ್ ಫೆಸಿಲಿಟಿನೂ ಕೂಡ ಕೊಡ್ತಾರೆ, ಮತ್ತೆ ಅಲ್ಲಿ ತ್ರೀ ಟೈಮ್ಸ್ ಫುಡ್ ಕೂಡ ನಿಮ್ಗೆ ಉಚಿತವಾಗಿ ಕೊಡ್ತಾರೆ. ಮತ್ತೆ ಇದು ತರಬೇತಿ ಕಡ್ಡಾಯವಾಗಿ ವಸತಿಯುತ ಆಗಿರುತ್ತೆ. ಅಂದ್ರೆ ನೀವು ಆ ನೀವು ಮನೆಯಿಂದ ಹೋಗಿ ಬರ್ತೀನಿ ಅಂದ್ರೆ ಆತರ ಇಲ್ಲಿ ಆಪ್ಷನ್ ಇರೋದಿಲ್ಲ, ನೀವು ಅಲ್ಲೇ ಉಳ್ಕೋಬೇಕು ಮೂವತ್ತು ದಿನಗಳ ಕಾಲ. ಇವಾಗ ನೀವು ಫಸ್ಟ್ ಎಂಟ್ರಿ ಆಗ್ತೀರಾ ಅಂತಂದ್ರೆ ಆಗಸ್ಟ್ ಒಂದನೇ ತಾರೀಕಿಗೆ ಎಂಟ್ರಿ ಆಗ್ತೀರಾ ಅಂತಂದ್ರೆ ನೀವು ಕಂಪ್ಲೀಟ್ ಆಗಿ ಮುಗಿಸ್ಕೊಂಡು ಸರ್ಟಿಫಿಕೇಟ್ ತಗೊಂಡು ಹೋಗೋರು ನೀವು ಅಲ್ಲೇ ಇರಬೇಕಾಗುತ್ತೆ. ಇಲ್ಲಿ ನಿಮ್ಗೆ ಆ ನಿಮ್ ನೀವು ಮನೆಗೆ ಹೋಗಿ ಬರೋ ತರ ಆಪ್ಷನ್ ಇರೋದಿಲ್ಲ. ಇದು ಹಂಡ್ರೆಡ್ ಪರ್ಸೆಂಟ್ ಕಡ್ಡಾಯವಾಗಿ ವಸತಿಯುತ ಆಗಿರುತ್ತೆ. ಊಟ ವಸತಿ ಎಲ್ಲ ಕೂಡ ಇನ್ಕ್ಲೂಡ್ ಆಗಿರುತ್ತೆ, ಎಲ್ಲಾನು ಕೂಡ ನಿಮ್ಗೆ ಉಚಿತವಾಗಿ ಸಿಗುತ್ತೆ. ಹಾಗೇನೆ ಈ ಒಂದು training ಏನೆಲ್ಲ ಡಾಕ್ಯುಮೆಂಟ್ಸ್ ಗಳು ಬೇಕಾಗುತ್ತೆ ಅಂತ ನೋಡೋದಾದ್ರೆ ಆಧಾರ್ ಕಾರ್ಡ್ ಇದ್ರೆ ಸಾಕು. ಒಂದ್ ವೇಳೆ ನಿಮ್ಮ ಹತ್ರ ಬಿ ಪಿ ಎಲ್ ಕಾರ್ಡ್ ಇದ್ರೆ ಅಥವಾ ನರೇಗಾ ಕಾರ್ಡ್ ಇದ್ರೆ ಅದನ್ನ ನೀವು ಕೊಡಬಹುದು. ಸೊ ಆಧಾರ್ ಕಾರ್ಡ್ ಸಾಕು ಈ ಒಂದು ತರಬೇತಿಯನ್ನ ಉಚಿತವಾಗಿ ಪಡೆಯೋದಕ್ಕೆ. ಇನ್ನು ನೆಕ್ಸ್ಟ್ training ಅನ್ನ ನೀವು ಸಕ್ಸಸ್ಫುಲಿ ಆಗಿ ಕಂಪ್ಲೀಟ್ ಮಾಡಿದ್ರೆ ಕೇಂದ್ರ ಸರ್ಕಾರದ ಗ್ರಾಮೀಣ ಅಭಿವೃದ್ಧಿ ಸಚಿವಾಲಯದಿಂದ ನಿಮ್ಗೆ ಸರ್ಟಿಫಿಕೇಟ್ ಕೂಡ ಸಿಗುತ್ತೆ. ಸೊ ಈ ಒಂದು ತರಬೇತಿಗೆ ಅರ್ಜಿಯನ್ನ ಸಲ್ಲಿಸೋದಕ್ಕೆ ಲಾಸ್ಟ್ ಡೇಟ್ ಯಾವಾಗ ಅಂತ ನೋಡೋದಾದ್ರೆ ಇದೇ ಇಪ್ಪತ್ತ್ ಮೂರನೇ ತಾರೀಕು ಜುಲೈ ಜುಲೈ ಇಪ್ಪತ್ತ್ ಮೂರನೇ ತಾರೀಕು ಲಾಸ್ಟ್ ಡೇಟ್ ಆಗಿರುತ್ತೆ. ಸೊ ಯಾರಿಗೆಲ್ಲ ಆಸಕ್ತಿ ಇದೆ, ಸೊ ಮಹಿಳೆಯರಿಗೆ ಅವರೆಲ್ಲರೂ ಕೂಡ ಈ ಒಂದು training ಗೆ ಅಪ್ಲೈ ಮಾಡಬಹುದು. ಅಪ್ಲೈ ಮಾಡೋದು ಹೇಗೆ ಅಂತ ನೋಡೋದಾದ್ರೆ ನೀವು ಡೈರೆಕ್ಟ್ ಆಗಿ ಕಾಲ್ ಮಾಡಿ ಅಪ್ಲೈನ ಮಾಡ್ಬೋದು, ಅರ್ಜಿಯನ್ನ ಸಲ್ಲಿಸಬಹುದು. ಸೊ ಇಲ್ಲಿ ನೀವು ನೋಡ್ತಿರ್ಬೋದು, ಈ ಒಂದು ಕಾಂಟ್ಯಾಕ್ಟ್ ಡೀಟೇಲ್ಸ್ ಅನ್ನ ಇಲ್ಲಿ ಕೊಟ್ಟಿರ್ತೀನಿ, ಮತ್ತೆ ಡಿಸ್ಕ್ರಿಪ್ಷನ್ ಕೂಡ ಇರುತ್ತೆ. ಸೊ ಆ ಒಂದು ಕಾಂಟ್ಯಾಕ್ಟ್ ಡೀಟೇಲ್ಸ್ಗೆ ನೀವು ಕಾಲ್ ಮಾಡ್ಬೋದು ಅಥವಾ ಇಮೇಲ್ ಕೂಡ ಇರುತ್ತೆ. ಸೊ ಓಕೆನಾ, ಇಲ್ಲಿ ನೋಡ್ತಿರ್ಬೋದು ಇಮೇಲ್ ಕೂಡ ಇರುವಂತದ್ದು, ಮತ್ತೆ ಇಲ್ಲಿ ಮೊಬೈಲ್ ನಂಬರ್ ಕೂಡ ಇರುವಂತದ್ದು. ಈ ಮೊಬೈಲ್ ನಂಬರ್ಗೆ ಕಾಲ್ ಮಾಡಿ ನೀವು ಡೈರೆಕ್ಟ್ ಆಗಿ ಅರ್ಜಿಯನ್ನು ಸಲ್ಲಿಸಬಹುದು, ಅಥವಾ ಈ ಒಂದು ನಂಬರ್ಗೂ ಕೂಡ ನೀವು ಕಾಲ್ ಮಾಡಿ ಅರ್ಜಿಯನ್ನು ಸಲ್ಲಿಸಬಹುದು. ಡಿಸ್ಕ್ರಿಪ್ಷನ್ ಅಲ್ಲಿ ಒಂದು ನಂಬರ್ ಡೀಟೇಲ್ಸ್ ಎಲ್ಲ ಕೊಟ್ಟಿರ್ತೀನಿ. ಇಲ್ಲಿ ಮತ್ತೊಂದ್ಸರಿ ಹೇಳ್ತೀನಿ ನೋಡಿ, nine three eight zero one six two zero four two, ಮತ್ತೊಂದು number nine seven four zero nine eight two five eight five. ಈ ಒಂದು ನಂಬರ್ಗೆ ಕಾಲ್ ಮಾಡಿ ನೀವು ಡೈರೆಕ್ಟ್ ಆಗಿ ಅರ್ಜಿಯನ್ನ ಸಲ್ಲಿಸಬಹುದು. ಓಕೆ ಸ್ನೇಹಿತರೆ, ಇಂಟ್ರೆಸ್ಟ್ ಇರುವಂತಹ ಮಹಿಳೆಯರು ಈ ಒಂದು training ಗೆ ಅರ್ಜಿಯನ್ನ ಸಲ್ಲಿಸಬಹುದು. ಸೊ ಈ ಒಂದು ವಿಡಿಯೋವನ್ನ ಬೇರೆಯವರು ಕೂಡ ಶೇರ್ ಮಾಡಿ ಅವ್ರಿಗೂ ಉಪಯೋಗ ಆಗಬಹುದು. ಸೊ ಇದೇ ರೀತಿಯಾದಂತಹ ಮಾಹಿತಿಯನ್ನ ಪಡೆಯೋದಕ್ಕೆ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you so much.